ಬಸವ ಸಮಿತಿ ಶಿರಹಟ್ಟಿ ಇಂದು ನಡೆದ ನೂತನ ಮೂರ್ತಿ ಪ್ರತಿಷ್ಠಾಪನಾ ಪೂರ್ವಭಾವಿ ಸಭೆಯಲ್ಲಿ ಬಸವಣ್ಣನವರ ಕಂಚಿನ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡುವುದಾಗಿ ಒಮ್ಮತದಿಂದ ನಿರ್ಣಯ ಕೈಗೊಳ್ಳಲಾಯಿತು. ಈ ಸಂದರ್ಭದಲ್ಲಿ 1970ರಲ್ಲಿ ದಿವಂಗತ ಜೋಗಪ್ಪ ಹಲಸೂರವರ ನಿರ್ಮಿಸಿದ ಬಸವೇಶ್ವರ ಸರ್ಕಲ್ ಹಾಗೂ ಮೂರ್ತಿ ಪ್ರತಿಷ್ಠಾಪನೆಯನ್ನ ಮಾಡಲಾಗಿತ್ತು. ಆ ಮೂರ್ತಿ ಶಿಥಿಲಗೊಂಡಿರುವುದರಿಂದ ಈ ಒಂದು ಕಂಚಿನ ಮೂರ್ತಿಯನ್ನ ಅವರ ಮೊಮ್ಮಕ್ಕಳಾದ ಶ್ರೀ ಬಸವರಾಜ್ ಹಲಸೂರ್, ಶ್ರೀ ಪ್ರಭುಲಿಂಗ್ ಹಲಸೂರ್ ಹಾಗೂ ಅವರ ಮನೆತನದವರು ಕೊಡಿಸುವುದಾಗಿ ಒಪ್ಪಿಕೊಂಡಿರುತ್ತಾರೆ. ಅವರಿಗೆ ಬಸವ ಸಮಿತಿ ಹಾಗೂ ಎಲ್ಲ ಶಿವಶರಣರ ವತಿಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸಲಾಯಿತು. ಇದೇ ಸಂದರ್ಭದಲ್ಲಿ ಸಮಿತಿಯ ಗೌರವಾಧ್ಯಕ್ಷರಾದ ಎಚ್.ಎಂ. ದೇವಗೇರಿ ಗುರುಗಳ 85ನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಶಿರಹಟ್ಟಿಯ ಗಣ್ಯ ವ್ಯಕ್ತಿಗಳಾದ ವಿವಿ ಕಪ್ಪತ್ನವರ್, ಸಿಸಿ ನೂರ್ ಶೆಟ್ಟರ್, ಎಚ್ಡಿ ಮಾಗಡಿ, ಕೆಎ ಬಳಗೇರ್, ನಾಗರಾಜ್ ಲಕ್ಕುಂಡಿ, ಸಮಿತಿಯ ಅಧ್ಯಕ್ಷರಾದ ಬಸವರಾಜ್ ತುಳಿ, ರವಿ ಗುಡಿಮನಿ, ಪುನೀತ್ ಓಲೇಕಾರ್, ಎಂಕೆ ಲಮಾಣಿ, ಸುರೇಶ್ ಹವಳದ್, ಅಕ್ಬರ್ ಸಾಬ್ ಯಾದಗಿರಿ, ಶ್ರೀಮತಿ ನಂದಕ್ಕ ಪಲ್ಲೇದ್, ಸುರೇಶ್ ಅಕ್ಕಿ, ಬಸವರಾಜ್ ಭೋರ್ಶೆಟ್ಟರ್, ಮುತ್ತು ಭಾವಿಮನಿ, ಫಕೀರೇಶ್ ರಟ್ಟಿಹಳ್ಳಿ, ಮುತ್ತಣ್ಣ ಮಜ್ಗಿ, ಶರಣು ಹೊಸೂರ್, ಶಿವು ಪಟ್ಟಣ್ ಶೆಟ್ಟಿ, ಅಶೋಕ್ ವರ್ವಿ, ಶಿವಾನಂದ್ ಮುಳುಗುಂದ್, ಶಶಿಧರ್ ದೇಗಾವಿ, ಶಶಿಧರ್ ಪೂಜಾರ್ ಮುಂತಾದ ಶರಣ ಶರಣೆಯರು ಭಾಗವಹಿಸಿದ್ದರು. ನಿರೂಪಣೆಯನ್ನ ಸಮಿತಿಯ ಕಾರ್ಯದರ್ಶಿಗಳಾದ ಸಂತೋಷ್ ಕುರಿ ಹಾಗೂ ಸ್ವಾಗತವನ್ನ ಬಸವರಾಜ್ ವಡವಿ ನೆರವೇರಿಸಿದರು. ಮುಸ್ತಾಕ್ ಅಲಿ ಕುದುರೆ, KARALA SATYA NEWS, Gadag.